ಈ ಸಾರಂಗ ಇದು.
దగ్గర బా.
ಸಾಕು ಸಾಕು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my another vlog. ಇವತ್ತಿನ ಥಂಬ್ಲೈನ್ ನೋಡಿನೇ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ, ನಾನಿವತ್ತು ನಮ್ಮ ಒಂದು ಟ್ರಾವೆಲಿಂಗ್ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು 3 ಡೇಸ್ ಟ್ರಾವೆಲಿಂಗ್ ಪ್ಲಾನ್ ಮಾಡಿಕೊಂಡು ಹೊರಟಿದ್ದೀವಿ. ಇದು ನಮ್ಮ 1st Day. So ಇವತ್ತಿನ ದಿನ ನಾವು ಯಾವ್ಯಾವ ಪ್ಲೇಸ್ನೆಲ್ಲ ವಿಸಿಟ್ ಮಾಡಿದ್ವಿ ಅನ್ನೋದನ್ನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ದಿನ ಬೆಳಗಿನ ಜಾವ 3 ಗಂಟೆಗೇನೆ ಎದ್ದಿದ್ದೆ. ಸೊ ರಾತ್ರಿ ಪೂರ ಸರಿಯಾಗಿ ನಿದ್ದೆನೇ ಆಗಿಲ್ಲ ಅಂತಾನೆ ಹೇಳ್ಬೋದು. ಸೊ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈ ರೀತಿ ಎಲ್ಲಾದ್ರೂ ಹೋಗ್ತಾ ಇದೀವಿ ಅನ್ನುವಾಗ ಮನೇಲಿ ಪೂಜೆ ಮಾಡಿ ಹೋಗೋದು ತುಂಬಾನೇ ಒಳ್ಳೇದು. ಅರೌಂಡ್ 4, 4:15ಗೆಲ್ಲ ನಾವು ಮನೆಯಿಂದ ಹೊರಡೋದು ಅಂತ ಪ್ಲಾನ್ ಆಗಿತ್ತು. ಬಟ್ ಅನ್ಕೊಂಡ ಟೈಮ್ಗಿನ್ನ ಇನ್ನ ಬೇಗನೆ ರೆಡಿಯಾಗಿ ಇಬ್ರು ಕೂತಿದೀವಿ. ಸ್ಕಂದ ಇನ್ನ ಮಲಗಿದಾನೆ, ಅವನಿಗೆ ಸ್ನಾನ ಎಲ್ಲ ಮಾಡ್ಸಲ್ಲ, ತುಂಬ ಚಳಿ ಇದೆ. ಸೊ ಹಾಗಾಗಿ ನೋಡೋಣ, ಅಲ್ಲಿ ರೂಮ್ಗೆ ಹೋದ್ಮೇಲೆ ಆದರೆ ಟೈಮ್ ಸಿಕ್ಕಿದ್ರೆ ಸ್ನಾನ ಮಾಡಿಸ್ತೀನಿ, ಇಲ್ಲ ಅಂದರೆ ಹಾಗೆ ಡ್ರೆಸ್ ಚೇಂಜ್ ಮಾಡ್ತೀನಿ ಅಷ್ಟೇ. ಈ ಒಂದು ಜರ್ನಿಗೆ ನಾವು ತುಂಬಾನೇ ಎಕ್ಸೈಟ್ ಆಗಿದ್ದೀವಿ, because ಸ್ಕಂದನ ಕರ್ಕೊಂಡು ನಾವಿಬ್ಬರೇ ಹೋಗ್ತಾ ಇರೋಂಥ ಫಸ್ಟ್ ಟ್ರಿಪ್ ಇದು. ಜೊತೆಗೆ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲಿ ಕೂಡ ಜಾಯಿನ್ ಆಗುತ್ತೆ. ಅವ್ರ ಕಾರ್ ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ಅವ್ರದ್ದೇ ವೆಹಿಕಲಲ್ಲಿ ನಾವು ಹೋಗ್ತಾ ಇದ್ದೀವಿ. ಅವರು ಕೂಡ ಆನ್ ಟೈಮ್ಗೆ ಬಂದರು. ಸೊ ಸ್ಕಂದನ ಎತ್ಕೊಂಡು ಹೋಗೋಕ್ಕೆ ಲಗೇಜ್ ಎಲ್ಲ ಇಡೋ ಗಡಿಬಿಡಿಲಿ ನಾನು ಬೆಳಗಿನ ಜಾವ ಹೊರಡೋ ಟೈಮಲ್ಲಿ ಯಾವುದೇ ರೀತಿಯ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಹೆಚ್ಚಾಗಿ. 4:30 ಹಂಗೆ ನಾವು ಬ್ಯಾಂಗ್ಳೂರ್ನ ಬಿಟ್ಟಿದ್ದು. ಅರೌಂಡ್ ಒಂದು 6:30, 6:45ಗೆಲ್ಲ ನಾವು ಮೈಸೂರು ರೀಚ್ ಆದ್ವಿ. ಅಷ್ಟು ಬೆಳಗ್ಗೆ ನಮಗೆ ಮೈಸೂರಲ್ಲಿ ಬ್ರೇಕ್ಫಾಸ್ಟ್ ಯಾವ ಹೋಟ್ಲಲ್ಲೂ ರೆಡಿ ಇರಲಿಲ್ಲ. ಸೊ ಹಾಗಾಗಿ ನಂಜನಗೂಡು ಹತ್ರ ಇರುವಂಥ ಆಶೀರ್ವಾದ್ ಗ್ರ್ಯಾಂಡ್ಗೆ ಬಂದು ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನನ್ನ ಒಂದು ತಮ್ಲೈನ್ ನೋಡಿನೇ ಗೊತ್ತಾಗಿರುತ್ತೆ ನಿಮ್ಮೆಲ್ರಿಗೂ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಎಸ್, ನಾವಿವತ್ತು ಹೋಗ್ತಾ ಇರೋದು Udhagamandalam, Ooty, the queen of hill station ಅಂತಾನೆ ಕರೀತಾರೆ. ಹಸ್ಬೆಂಡ್ ಮತ್ತೆ ಅವರ ಫ್ರೆಂಡ್ ಇಬ್ರು ಸೇರ್ಕೊಂಡು ಈ ಒಂದು ಟ್ರಿಪ್ ಪ್ಲಾನ್ನ ಮುಂಚೆನೆ ರೆಡಿ ಮಾಡಿದ್ರು. ನಾವು 3 ಡೇಸ್ ಹೋಗ್ತಾ ಇರೋದ್ರಿಂದ ಫಸ್ಟ್ ಡೇ ಯಾವೆಲ್ಲ ಪ್ಲೇಸಸ್ಗೆ ಹೋಗ್ಬೇಕು, ಸೆಕೆಂಡ್ ಡೇ ಎಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋದಾಗ ಎಷ್ಟೆಲ್ಲ ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೆ ಒಂದು ಎಕ್ಸೆಲ್ ಶೀಟ್ನ ರೆಡಿ ಮಾಡ್ಕೊಂಡಿದ್ರು. ಅದೇ ಪ್ರಕಾರ ನಾವಿವಾಗ ಬಂಡೀಪುರ್ ಫಾರೆಸ್ಟ್ಗೆ ಎಂಟ್ರಿ ಆದ್ವಿ. ಈ ಒಂದು ಫಾರೆಸ್ಟ್ಗೆ ಎಂಟ್ರಿ ಆಗುವಾಗಲೇ ನಿಮ್ಗೆ ಒಂದಷ್ಟು ಚೆಕಿಂಗ್ನ ಮಾಡ್ತಾರೆ ಅವರು. ಇದಲ್ಲದೆ ನೀವು ಊಟಿಗೆ ಹೋಗುವಾಗ ತಮಿಳುನಾಡಿನ ಒಂದಷ್ಟು ಗೌರ್ಮೆಂಟ್ ರೂಲ್ಸ್ಗಳನ್ನು ಕೂಡ ಫಾಲೋ ಮಾಡಬೇಕಾಗಿ ಬರುತ್ತೆ. ಊಟಿಗೆ ಹೋಗ್ತೀವಿ ಅನ್ನೋದಾದ್ರೆ ಒಂದಷ್ಟು ದಿನಗಳ ಮುಂಚೆನೆ ನಾವು ಪರ್ಮಿಷನ್ ಲೆಟರ್ನ ತಗೋಬೇಕಾಗಿ ಬರುತ್ತೆ. ಇದನ್ನು ಆನ್ಲೈನ್ ಮೂಲಕನೇ ನಾವು ತಗೋಬೇಕಾಗಿ ಬರುತ್ತೆ. ಎಷ್ಟು ದಿನ ಟ್ರಾವೆಲಿಂಗ್ ಮಾಡ್ತೀವಿ, ಎಷ್ಟು ಜನ ಹೋಗ್ತೀವಿ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಬೇಕು. ಈ ಒಂದು ಬಂಡೀಪುರ ಫಾರೆಸ್ಟ್ ಅಲ್ಲಿ ಹೋಗುವಾಗ ನಮಗೆ ಒಂದಷ್ಟು ಪ್ರಾಣಿಗಳು ನೋಡ್ಲಿಕ್ಕೆ ಸಿಗ್ತವೆ.
ತುಂಬ ಹತ್ತಿರದಿಂದಾನೇ ನೋಡ್ಬೋದು ಪ್ರಾಣಿಗಳನ್ನು. ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಇಂತಿಷ್ಟೇ ಸ್ಪೀಡ್ ಲಿಮಿಟ್ ಅಂತ ಇರುತ್ತೆ. ತುಂಬ ಸ್ಪೀಡಾಗಿ ನಾವು ವೆಹಿಕಲ್ನ ರನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ಫಾರೆಸ್ಟಲ್ಲಿ ನಾವು ಕೂಡ ಒಂದಷ್ಟು ಲೈವ್ ಆಗಿ ಪ್ರಾಣಿಗಳನ್ನು ನೋಡಿದ್ವಿ. ತುಂಬಾನೇ ಖುಷಿ ಆಯಿತು. ಜಿಂಕೆ, ಆನೆ, ನವಿಲು, ಸಾರಂಗ ಅಂತ ಒಂದಷ್ಟು ಲೈವ್ ಆಗಿ ನೋಡಿದ್ದು ತುಂಬಾನೇ ಖುಷಿ ಆಯಿತು. ಇನ್ನು ಜಿಂಕೆ ಅಂತೂ ಸುಮಾರು ಹಿಂಡು ಹಿಂಡು ಜಿಂಕೆಗಳು, ಒಂದು ಸಲಕ್ಕೆ ಒಂದು 150 ಜಿಂಕೆಗಳಿತ್ತು ಅಂತಲೇ ಹೇಳ್ಬೋದು. ಒಂದಷ್ಟು ರಾ ವಿಡಿಯೋನ ಅಟ್ಯಾಚ್ ಕೂಡ ಮಾಡಿರ್ತೀನಿ.
ಇಲ್ಲಿ ನೋಡು, ಸಖತ್ತಾಗಿದೆ.
ಒಬ್ಬ ನೋಡು ಎಷ್ಟೊಂದಿದಾವಲ್ಲ, ಏನು ಎಷ್ಟೊಂದಿದಲ್ಲ.
ಇಲ್ಲಿ ನೋಡು, ಇಲ್ಲೇ ಇದೆ. ಮೊಬೈಲ್ ಒಳಗಡೆ ಇರಲಿ.
ಹಾಂ ಹಾಂ
ಕೋತಿ ಬಂದು ಕಿತ್ಕೊಂಡು ಹೋಯ್ತು ಅಂದ್ರೆ
ಜಿಂಕೆ ಬಂದ್ ಕಿತ್ಕೊಂಡ್ಬಿಡ,
ಪಕ್ಕದಲ್ಲಿದೆ ನೋಡಿ.
ಇಲ್ಲೇ ಇದೆ ನೋಡಪ್ಪ, ಪಕ್ಕದಲ್ಲೇ ಇದೆ,
ನಿಮ್ ಮೇಲೆ ಕೂತ್ಕೊಂಡ್ಬಿಡ್ತಾರೆ ಬಾಣ.
ಏ ಹಾರ್ನ್ ಇದೆ, ಹಾರ್ನ್.
ಇಲ್ಲೇ ಇದೆ ನೋಡು, ಇಲ್ಲೇ ನೋಡಿ, ಇಲ್ಲಿ ನೋಡಿ, ರೈಟ್ ಸೈಡ್ ಅಲ್ಲಿ ನೋಡು, ರೈಟ್ ಸೈಡ್ ಅಲ್ಲಿ
ಸ್ಲೋಗಪ್ಪ.
ಇಲ್ಲಿ ನೋಡಿ, ರೈಟ್ ಸೈಡ್
ನೋಡಪ್ಪ, ರೈಟ್ ಸೈಡ್ ಅಲ್ಲಿ ನೋಡಿ, ರೈಟ್ ಸೈಡ್ ಅಲ್ಲಿ ನೋಡಿ.
ಹಾಂ,
ನಾನು ಸ್ಲೋಗಪ್ಪ, ಸ್ಲೋಗಪ್ಪ.
ಈ ಸಾರಂಗ ಇದು, ಈ ಸಾರಂಗ ಒಪ್ಪೋ ಹೆಂಗಿದೆ ನೋಡು ಕೋಡುಗಳು.
ಸಫಾರಿ ಹೆಂಗಿದೆಯಾ ಟೈಮಿಂಗ್ಸ್ ಅಲ್ಲಿ
ಈಗ ಕೇಳಿ ನೋಡು, ಹೋಗ್ಬಿಟ್ಟು ಬರೋಣ
ಮೇಡಮ್?
ಇಲ್ಲ ಇಲ್ಲ
ಸಫಾರಿ ಹೇಗಿರುತ್ತಾ
ಇಲ್ಲ ಅಂತ
ಹಿಂದೆ? ಓಕೆ,
ಬಣ. ಅರ್ಲಿ ಸ್ಟೇಜ್ ಆಫ್ ಮ್ಯಾನ್ ಸುಡಿ.
ಹಾ ಅಲ್ಲಿದೆ.
ಎಲ್ಲಿ?
ಅಲ್ಲೇ ನೋಡೋದು, ಅವಾಗಲೇ ನೋಡೋದು.
ಯಾಕರ
ಈಗ ನಮ್ಮನೆಯಲ್ಲೂ ಇರುತ್ತೆ, ನಮ್ಮನೆ ಮುಂದೆ ಇರುತ್ತೆ ಪೀಕಾಕ್.
ಏ ಕಾಣಿಸ್ತಾನೆ ಇಲ್ಲ.
ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಆಡುಂది డ్రై అచ్చుడ.
ಹಾ ಹೌದು, ಅಲ್ಲಿ
ಚುಡಿದ್ರ
ಕನಿಪಿಸ್ತಾನೆ ಇಲ್ಲ ಅಲ್ಲಿ.
ಹಾ ಹಾ ಹಾ,
ನೋಡಲ್ಲ, ಕಾಣಿಸ್ತದೆ ನೋಡಿ ನೀಟಾಗಿ.
ನನಗೂ ಕಾಣಿಸ್ಲಿಲ್ಲ.
ಫೋಟೋ ಬ್ಲರ್.
ನನಗೆ ಕಾಣಿಸ್ತು.
ಅಲ್ಲಿ ಗಿಡ ಸರ ಒಣಗಿದ ಗಿಡ ಮೇಲೆ
ಇಲ್ಲ ಬಿಡಿ, ತೆಗಿಯಕ್ಕಾಗಲ್ಲ.
ಇಲ್ಲ ಇಲ್ಲ ಕಾಣಿಸ್, ಮರಿ ಪಿಕಾಕ್.
ಅಯ್ಯ ಎಷ್ಟಿದೆ?
ರೋಡ್ ಕ್ರಾಸ್ ಆಗ್ತಾ ಇದೆ, ರೋಡ್ ಕ್ರಾಸ್ ಆಗ್ತಾ ಇದೆ. ಓಕೆ, ಅದಕ್ಕೇನೆ ಇಲ್ಲಿ ನೋಡಿ, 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 ನೋಡಿ.
ಹ್ಞೂ ಸಾರಂಗ ಎಷ್ಟೊಂದಿದೆ.
ನಾವು ಬೇರೆ ಕಡೆ ಮೇಕೆಗಳು ನೋಡ್ದಂಗೆ ಇಲ್ಲಿ ಜಿಂಕೆಗಳು ನೋಡ್ತಾ ಇದೀವಿ.
ಅದು ನಮ್ಮನ್ನು ನೋಡ್ತಾ ಇದೆ, ಏನ್ ವಿಚಿತ್ರ ಹೋಗಿದಾರಲ್ಲ ಇವರು ಅಂತ, ಏನಿದೇನೋ ಹಾಕೊಂಡ್ ಬಂದಿದಾರಲ್ಲ ನಮ್ಮ ತರ ಇಲ್ವಲ್ಲ ಅಂತ.
ಸೊ ಅಲ್ಲಿ ನೋಡೋ ಜಿಂಕೆಗಳು ಫುಲ್.
ಝೂಮ್ ಮಾಡಿ ತೆಗಿತಾ ಇದ್ದೀನಿ.
ಪಾಪ ನಮ್ ಕಂದ ಬೆಳಿಗ್ಗೆನೆ ಮಲ್ಕೊಂಡ್ಬಿಟ್ಟಿದ್ರೆ ಜಿಂಕೆ ನೋಡ್ಬೋದಿತ್ತು.
ಹಾ ಹತ್ರದಿಂದ ತೋರಿಸ್ತಾ ಇದ್ರು ಜಿಂಕೆನ.
ಈಗ ನೀನ್ ಮಲಗಿಸ್ಲಿಲ್ಲ ಅವನ್ನ.
ಅವನು ಅದು ಎಂಜಾಯ್ ಮಾಡ್ದ, ಬಟ್ ಇದನ್ನ ಎಂಜಾಯ್ ಮಾಡ್ತಾ ಇಲ್ಲ.
ಅವನಿಗೆ ಸದ್ಯಕ್ಕೆ ನಿದ್ದೆ ಎಂಜಾಯ್ ಮಾಡ್ತಾರ.
ಹೋಗ್ಲಿ ಬಿಡಿ, ನಿದ್ದೆ ಮಾಡ್ಲಿ ಅವನು.
వచ్చే ಬಿಡಿ ಪಕ್ಕದಲ್ಲೇ వచ్చేನೆ.
ಎಲ್ಲ ಚಿತ್ರದುರ್ಗ ಮೇಲೆ ಬರೋದು.
ಇಲ್ಲ, ಬಾಂಬೆ ಮೇಲೆ ಹೋಗ್ತೀವಿ, ಬಾಂಬೆ.
ಆ
ಊಟಿನಲ್ಲಿ ಬಾಂಬೆ ಕೇಸಲ್ ಇದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಬ್ರಿಟಿಷ್ ಕಾಲದಲ್ಲೇ ಆಗಿರೋದು ಎಲ್ಲ. ಹುಲಿ ಚಿರತೆ ಎಲ್ಲ ಇದೆ, ನೋಡ್ಕೊಂಬಿಡಿ.
ಹ್ಮ್, ನೋಡಿಲ್ಲ ಅಂದ್ರಲ್ಲ ನೋಡಿ.
ಇಲ್ಲೇ ಫೋಟೋ ತಗೋ, ಇದು ಫೋಟೋ
ನೋಡಿ ಇಲ್ಲೇ ನೋಡ್ಕೊಂಬಿಡಿ ಎಲ್ಲ
ಎಲ್ಲಿ?
ಇದೇ ಮಾಡ್ಕೊ.
ಟ್ರೈನ್ ಚುಡ
ಅಯ್ಯೋ
ವಂದನೆಗಳು.
ಚೂಡು ಚೂಡು.
ಅಲ್ಲಿ ತೋರಿಸ್ದೆ ನಾನು. ಇಲ್ಲೋಡು ಕ್ಲೌಡ್ ಹೆಂಗಿದೆ.
ನೀಲಗಿರಿ
ಓ, ನೀಲಗಿರಿ ಡಿಸ್ಟ್ರಿಕ್ಟ್ ಸ್ಟಾರ್ಟ್ ಆಯ್ತಾ? ತಮಿಳ್ನಾಡು ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಪಕ್ಕದಲ್ಲೇ ಎಲ್ಲ ಇದೆಯಾ?
ఏ మంకీ ఉంది.
మంది
ಮುದುಮಲೈ
ಯಪ್ಪ,
ಝೂಮ್ ಹಾಕು.
ಓ, ಫೋಟೋ ತಗೊಂತಾ ಇದೀಯಾ?
ಅಲ್ಲಲ್ಲ, ನಿನ್ಗೆ ನಿನ್
ಝೂಮ್ ಏಸೈತೆ ಮುದುಮಲೈನೇನೆ ಅಕ್ಕ.
ಬೇಕು, ಸ್ವಲ್ಪ ಮುಂದಾದ್ಮೇಲೆ ತೆಗಿಬೋದಲ್ಲ.
15.
3 more years.
ಸಖತ್ತಾಗಿ ಕಾಣಿಸ್ತೈತಲ್ಲ.
ಛೀ, ನಾನು ಇದು ರೂಫ್ ಟಾಪ್ ನಿಂತೆ బాగుంటానులే.
ನಾನ್ ತರಿಸ್ತೀನಿ ಬಿಡು.
ಇಲ್ಲ, ಸುಮ್ಮನೆ.
ಒಂದು ಗರಗಸ ತಂದ್ಬಿಡು ಅಷ್ಟೇ.
ಇಲ್ಲಿ ಕೊಯ್ದಾಕ್ಬಿಟ್ರೆ ಮುಗೀತು.
ರೂಫ್ ಟಾಪ್, Roof top.
ಅವಳು ತಗೋಬೇಕಾದ್ರೆ ಹೇಳಿದ್ರು ಅವ್ರ ಅಪ್ಪನ್ಗೆ.
ಹಾ.
ನಾವು ಅದೇ ಅನ್ಕೊಂಡ್ವಿ. ಬಜೆಟ್ ಇದು ಸೋನೆಟ್ ಇದೆಯಲ್ಲ ಕಿಯದ್ದು.
ಎಷ್ಟಿದೆ ನಿಂಗೆ?
ఛీ, వెనకలు పోయింటారు, ఎంత క్లియర్ గా కనిపిస్తుంది.
ಒಂಚೂರು ಅದು
అట్లా పైకి వెళ్దు బానా.
ఎవరు లేదు ఇప్పుడు బాగుంది.
ಅದಕ್ಕೆ
ಸಖತ್ತಾಗಿದ್ದಾನೆ.
ಹ್ಮ್
ಅದೇನು
ಬಾ.
ಅದಕ್ಕೆ ನಿಂತ್ಕೊಂಡಿದ್ರು ಅನ್ಸುತ್ತೆ.
ಹ್ಮ್.
ಹೆಂಗಿದೆ ನೋಡುದು? ಬಬ್ಬಾ.
ఏ దగ్గర బా.
ಸಾಕು ಸಾಕು.
ಗರ್ಭ.
ಆಮಾ.
ఏ వస్తాను చూడ.
ಹ್ಮ್.
ಬಾಯ್ ಅಂದೆ ಬಾಯ್.
ನೋಡಿ ಇವರು.
ಸ್ಕಂದ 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 ಇಲ್ಲಿ ನೋಡು. ಓಯ್ ಸ್ಕಂದ ಸ್ಕಂದ.
ಅಂಬಾ ಅಂಬಾ ಪ್ರೇಯರ್ ಹಾಲ.
ಸಖತ್ತಾಗಿ ಕಾಣಿಸ್ತೈತೆ ನೋಡಲಿ, ಇಲ್ಲಿ ನೋಡು.
ನಾನು
ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ.
ಈ ಒಂದು ಪ್ರಕೃತಿ ಸೌಂದರ್ಯನ ನೋಡ್ತಾ ನೋಡ್ತಾ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾವು ಅಂದ್ಕೊಂಡಿದ್ದ ಟೈಮ್ಗಿನ್ನ ನಾವು ಇನ್ನೂ ಬೇಗನೆ ಊಟಿ ರೀಚ್ ಆದ್ವಿ. ನಮ್ಮ ಪ್ಲ್ಯಾನ್ ಪ್ರಕಾರ ಬೆಂಗಳೂರಿಂದ ಹೊರಟಾಗ ನಾವು 12 ಗಂಟೆಗೆ ಊಟಿ ರೀಚ್ ಆಗ್ತೀವಿ ಅಂತ ಇತ್ತು. ಬಟ್ ಅಂದ್ಕೊಂಡಿದ್ದ ಟೈಮ್ಗಿನ್ನ ನಾವು ಇನ್ನೂ 1 ಅವರ್ ಮುಂಚೆನೇ ಊಟಿ ರೀಚ್ ಆದ್ವಿ. 11 ಗಂಟೆ ಒಳಗಡೆನೆ ನಾವು ಊಟಿ ರೀಚ್ ಆದ್ವಿ.
నా ఫోన్ హుషారు. అల్లే ఫోన్ అంటే పర్వాలేదు.
ಹಾ, ಹಳೆ ಫೋನ್ ಅಂಟಿ ಪರವಾಗಿಲ್ಲ.
ಫೋನ್ ಹೋಗ್ಲಮ್ಮ, ವಿಡಿಯೋ ಮಾಡಿದ್ಯಲ್ಲ, ವಿಡಿಯೋಸ್ ಹೋಗ್ಬಿಡುತ್ತೆ.
ವಿಡಿಯೋಸ್ ಎಲ್ಲ ಹೋಗ್ಬಿಡುತ್ತೆ, ಅದಕ್ಕಷ್ಟೇ.
ಅದಕ್ಕೆ ಪರವಾಗಿಲ್ಲ, ವಿಡಿಯೋಸ್ಗೋಸ್ಕರ ಫೋನ್ ಇಟ್ಕೋ.
ಸೊ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಹಸಿರಾಗಿದೆ ಅಂತ ಹೇಳ್ಬಿಟ್ಟು. ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ನಾನು ಈ ಒಂದು ಕ್ಲೈಮೇಟ್ನ ನೋಡುವಾಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ. ಇಷ್ಟೊಂದು ಹಸಿರನ್ನ ನಾವು ಬೆಂಗಳೂರಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಈ ಒಂದು ವಾತಾವರಣ ನೋಡಿ ನಮ್ಮ ಮೈಂಡು ಮನಸ್ಸು ಅದೆಷ್ಟು ರಿಲ್ಯಾಕ್ಸ್ ಆಯಿತು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಊಟಿ ರೀಚ್ ಆದ ತಕ್ಷಣ ನಾವು ಫಸ್ಟ್ ಹೋಗಿದ್ದು ನೀಲಗಿರಿ ಫಾರೆಸ್ಟ್ಗೆ, ಪೈನ್ ಫಾರೆಸ್ಟ್ ಅಂತಲೂ ಕರೀತಾರೆ. ಎಂಟ್ರಿ ಟಿಕೆಟ್ ಬಂದು ಪರ್ ಪರ್ಸನ್ಗೆ 30 ರುಪೀಸ್ ಇದೆ.
ಸಿ ಹೆಂಗಿದೆ ನೋಡಲಿ ಮರಗಳು.
ಸ್ಕಂದನ್ಗೆ ನಿದ್ದೆ ಸರಿಯಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ನಾವು ಯಾವಾಗಲೂ ಫ್ಯಾಮಿಲಿ ಜೊತೆನೇ ಎಲ್ಲಾದರೂ ಆಚೆ ಹೋಗ್ತಾ ಇದ್ವಿ. ಆವಾಗ ಅವರೆಲ್ಲರದ್ದು ಮುಖ ಪರಿಚಯ ಇರುತ್ತೆ, ಯಾರಾದರೂ ಒಬ್ಬರು ತಪ್ಪಿದ್ರೆ ಒಬ್ಬರು ಎತ್ಕೊಳ್ತಾ ಇದ್ರು. ಸೊ ಅವಾಗ ಅಷ್ಟೊಂದೇನು ಕಿರಿಕಿರಿ ಮಾಡ್ತಾ ಇರಲಿಲ್ಲ. ಇವಾಗ ನಾವಿಬ್ಬರೇ ಬೇರೆ ಇದ್ದಿದ್ರಿಂದ ಅವನಿಗೆ ನಾನು ಮತ್ತು ಇಲ್ಲ ಹಸ್ಬೆಂಡ್ ಇಬ್ಬರೇ ಎತ್ಕೋಬೇಕಿತ್ತು. ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ನೆಕ್ಸ್ಟ್ ಡೇಯಿಂದ ನಾರ್ಮಲ್ ಆಗಿಬಿಟ್ಟಿದ್ದ ಅವನು.
ಶಶಿ ಬನ್ನಿ, ಎಲ್ಲ ಎಲ್ಲ ಬನ್ನಿ. ಇಲ್ಲಿಂದ ನಿಂತು ತರ್ಸ್ಕೊಳೋಣ. ಭಾವನಾ, ಇಲ್ಲೊಂದು ಫೋಟೋ ತೆಗಿಮ್ಮ.
ಈ ಒಂದು ಪೈನ್ ಫಾರೆಸ್ಟ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ವೆನ್ಲಾಕ್ ಡೌನ್ಸ್ ಅಂತ. ಪೈನ್ ಫಾರೆಸ್ಟ್ಗೆ ನಿಯರ್ ಆಗುತ್ತೆ ಈ ಒಂದು ವೆನ್ಲಾಕ್ ಡೌನ್ಸ್. ಊಟಿಲಿ ನೋಡಲಿಕ್ಕೆ ಅಂತ ಸುಮಾರು ಜಾಗಗಳಿದೆ, ಬಟ್ ತುಂಬ ದೂರ ಅಂತ ಅನ್ಸೋದಿಲ್ಲ. ವಿತಿನ್ 10 ಕಿಲೋಮೀಟರ್ಸ್ ಒಳಗಡೆನೆ ಸಿಗುತ್ತೆ ನಿಮಗೆ ಎಲ್ಲ ಪ್ಲೇಸಸ್ಗಳು. ಸೊ ಇದನ್ನ ವೆನ್ಲಾಕ್ ಡೌನ್ಸ್ ಅಂತಾನೂ ಕರೀತಾರೆ, ಶೂಟಿಂಗ್ ಸ್ಪಾಟ್ ಅಂತಾನೂ ಕರೀತಾರೆ. ಈ ಒಂದು ಜಾಗದಲ್ಲಿ ಸುಮಾರು ಶೂಟಿಂಗ್ಗಳು ನಡೆದಿದೆ. ಸೊ ಹಾಗಾಗಿ ಇಲ್ಲಿನ ಜನರು ಇದನ್ನ ಶೂಟಿಂಗ್ ಸ್ಪಾಟ್ ಅಂತಾನೆ ಕರೀತಾರೆ. ಸ್ವಲ್ಪ ಬೆಟ್ಟ ಥರ ಇದೆ, ಹತ್ಕೊಂಡು ಹೋಗಬೇಕು. ಬಟ್ ಹತ್ಕೊಂಡು ಹೋದರೆ ವ್ಯೂ ಮಾತ್ರ ಸಕ್ಕದಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಫುಲ್ ಗ್ರೀನರಿ ಇದೆ, ಹಾಗೆ ಕ್ಲೌಡ್ಸ್ಗಳು ಎಷ್ಟು ಹತ್ತಿರದಲ್ಲಿರೋ ಥರ ಅನ್ನಿಸ್ತಾ ಇದೆ.
ನೋಡು ಎಷ್ಟ್ ಚೆನ್ನಾಗಿದೆ ಕಂದ, ಹೆಂಗ್ ಮಾಡ್ತೀಯ? ಹಾ,
ಅವ್ನಿಗೆ ಅವರಪ್ಪ ಬೇಕು, ಅದಕ್ಕೆ ಮಾಡಿರ್ತಾನೆ ಸುವೀರ.
ಬೆಳಗ್ಗೆ ಬೇಡಾಗಿತ್ತಲ್ಲ. ಬಾ, ಏನ್ ಸಖತ್ತಾಗಿದೆ ನೋಡಲ್ಲ.
ಒಂದ್ 2 ನಿಮಿಷ ಕುತ್ಕೊಂಡ್ಬಿಟ್ರೆ ಫುಲ್ ಕೂಲ್.
ಈ ಒಂದು ಪ್ಲೇಸಲ್ಲಿ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ವ್ಯೂ ಮಾತ್ರ ಸಕ್ಕತ್ತಾಗಿತ್ತು. ನೆಕ್ಸ್ಟ್ ನಾವು ಹೊರಟಿದ್ದು ಪೈಕಾರ ವಾಟರ್ ಫಾಲ್ಸ್ಗೆ. ಇದು ಕೂಡ ತುಂಬ ಹತ್ತಿರದಲ್ಲಿದೆ. ಇಲ್ಲಿಗೆ ಹೋಗುವಷ್ಟರಲ್ಲಿ ಸ್ವಲ್ಪ ಜಿಟಿ ಜಿಟಿ ಮಳೆ ಬರ್ತಾ ಇತ್ತು. ಸ್ವಲ್ಪ ನಡಿಬೇಕಾಗುತ್ತೆ, ಒಂದು 600-700 ಮೀಟರ್ಸು. ಬಟ್ ಮಳೆ ಬೇರೆ ಬರ್ತಾ ಇತ್ತು, ಸ್ಕಂದ ಬೇರೆ ಹಠ ಮಾಡ್ತಾ ಇದ್ನಲ್ಲ, ಹಾಗಾಗಿ ಇಲ್ಲಿ ಕೆಲವೊಂದಷ್ಟು ವೆಹಿಕಲ್ಗಳು ಓಡಾಡ್ತಾ ಇರುತ್ತೆ. ಅವರು ಹೋಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ ನಮಗೆ. ಪರ್ ಹೆಡ್ 10 ರುಪೀಸು 20 ರುಪೀಸ್ ಇರಬೇಕು, ಕರೆಕ್ಟಾಗಿ ನೆನಪಿಲ್ಲ ನನಗೆ. ಸೊ ಆ ಒಂದು ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ. ಸೊ ಪೂರ್ತಿ ಡೌನಲ್ಲಿ ವೆಹಿಕಲ್ ಹೋಗೋದಿಲ್ಲ, ಮೇನ್ ಎಂಟ್ರೆನ್ಸಿಗೆ ಬಿಡ್ತಾರೆ. ಮತ್ತು ಅಲ್ಲಿಂದ ಒಂದು 50 to 70 steps ಇದೆ, ಅದನ್ನು ಇಳ್ಕೊಂಡು ಹೋಗಬೇಕು ಡೌನಲ್ಲಿ. ಮಳೆ ಬೇರೆ ಬರ್ತಾ ಇತ್ತು. ವೆದರ್ ಮಾತ್ರ ನೋಡ್ತಾ ಇದ್ದೀರಲ್ಲ ಎಷ್ಟು ಚಿಲ್ಲಾಗಿದೆ ಅಂತ, ಫಾಗ್ ಎಲ್ಲ ಬರ್ತಾ ಇದೆ. ಇವಾಗ ಟೈಮ್ ಬಂದು ಅರೌಂಡ್ 1:30 ಮಧ್ಯಾಹ್ನ. ನೋಡ್ತಾ ಇದ್ದೀರಲ್ಲ, ಆದರೂ ಎಷ್ಟೊಂದು ಫಾಗ್ ಎಲ್ಲ ಇದೆ. ಮಳೆಗಾಲದಲ್ಲೆಲ್ಲ ಬಂದರೆ ಇಲ್ಲಿ ಎಂಟ್ರಿ ಇರೋದಿಲ್ಲ ಅಂತ ಹೇಳ್ತಾ ಇದ್ರು. ಈ ಜಾಗ ಪೂರ್ತಿ ನೀರು ತುಂಬಿಕೊಂಡಿರುತ್ತಂತೆ. ಸೊ ನಾವು ಬಂದಿರೋವಂಥ ಟೈಮ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ. ನಾವು ಹೊರಡುವಾಗ ಇಲ್ಲಿನ ಕ್ಲೈಮೇಟ್ನ ಸ್ವಲ್ಪ ಸರ್ಚ್ ಮಾಡಿಕೊಂಡು ಬಂದಿದ್ವಿ.
ಆ ಒಂದು ಕ್ಲೈಮೇಟ್ ಪ್ರಕಾರ ಎನಿ ಟೈಮ್ ಜಿಟಿ ಜಿಟಿ ಮಳೆ ಬರ್ತಾ ಇರುತ್ತೆ ಅಂತ ಇತ್ತು. ಸದ್ಯ ಅಷ್ಟೊಂದೇನು ಮಳೆ ಇರಲಿಲ್ಲ. ಸೊ ಹಾಗಾಗಿ ನಾವು ಕೂಡ ಅಂದ್ಕೊಂಡಿರೋ ಥರ ಒಂದಷ್ಟು ಪ್ಲೇಸಸ್ನ ಕವರ್ ಮಾಡಿದ್ದಾಯಿತು ಇವತ್ತು. ಸೊ ನೋಡ್ತಾ ಇದ್ದೀರಲ್ಲ, ಪೈಕಾರ ವಾಟರ್ ಫಾಲ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಒಂದು ಸ್ವಲ್ಪ ನೀರು ಕಮ್ಮಿನೇ ಇದೆ. ಬೇರೆ ಟೈಮಲ್ಲಿ ಬಂದರೆ ಇದಿಷ್ಟು ಪೂರ್ತಿ ಆಗಿರುತ್ತಂತೆ, ಮೇ ಬಿ ಎಂಟ್ರಿ ಕೂಡ ಇರೋದಿಲ್ಲ.
ಸೂಪರ್ ಅಲ್ಲ ಸ್ಕಂದ?
ವಿಡಿಯೋ ಮಾಡ್ಕೊಂಬ, ಆ ಕಡೆ ಫೋಟೋ ತಗೋಬೇಕಾ?
ಇಲ್ಲೇ ಇಟ್ಕೊಂಡು ತಕೊಂಡ ಅಷ್ಟೇ ಒಂದೆರಡು.
ಇಲ್ಲ, ಅಲ್ಲಿ ಹೋಗೋಣ, ಸೆಲ್ಫಿ ತಗೊಂಡ.
ಸೂಪರ್ ಸ್ಕಂದ ಅಲ್ಲ ಬಾಬು?
ಈ ಒಂದು ವಾಟರ್ ಫಾಲ್ಸ್ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಹೊಟ್ಟೆ ತುಂಬಾ ಹಶ್ವಾಗ್ತಾ ಇತ್ತು. ಇದನ್ನು ನೋಡಿಕೊಂಡು ನಮ್ಮ ಮಧ್ಯಾಹ್ನದ ಊಟನ ಮುಗಿಸಿ ಇವತ್ತಿನ ನಮ್ಮ ಲಾಸ್ಟ್ ಡೆಸ್ಟಿನೇಷನ್ ಕಡೆ ಹೊರಟಿದ್ದೀವಿ. ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ ಅಂತ ತುಂಬಾನೇ ದೊಡ್ಡದಾಗಿರುವಂಥ ಗಾರ್ಡನ್ ಇದು. ಇಲ್ಲೂ ಕೂಡ ಎಂಟ್ರಿ ಫೀಸ್ ಇದೆ. ಗೊತ್ತಿಲ್ಲ ಎಷ್ಟು ಪೇ ಮಾಡಿದ್ರು ಹಸ್ಬೆಂಡ್ ಅಂತ ಹೇಳ್ಬಿಟ್ಟು. ಈ ಒಂದು ಪ್ಲೇಸಿಗೆ ಬರೋ ಅಷ್ಟರಲ್ಲಾಗಲೇ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿತ್ತು ನನಗೆ. ರಾತ್ರಿ ಸರಿಯಾಗಿ ನಿದ್ದೆ ಇರಲಿಲ್ಲ, ಇಡೀ ದಿನ ಸುತ್ತಾಡಿದ್ದು ಬೇರೆ. ನಾನಂತೂ ಇಲ್ಲೇ ಕೂತ್ಕೊಂಡು ಬಿಡ್ತೀನಿ, ನೀವು ಹೋಗಿ ಎಲ್ಲ ರೌಂಡ್ ಹಾಕೊಂಡು ಬನ್ನಿ ಅಂತ ಹೇಳಿದೆ ಹಸ್ಬೆಂಡ್ಗೆ. ಅದರಲ್ಲೂ ಸ್ಕಂದ ಬೇರೆ ಬರೀ ಎತ್ಕೊಂಡೇ ಇರಿ ಅಂತ ಹೇಳ್ತಾ ಇದ್ದ, ಜಾಸ್ತಿ ನಡೀತಾನೆ ಇರಲಿಲ್ಲ. ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಎತ್ಕೋಬೇಕಿತ್ತು. ಅದು ಕೂಡ ಒಂದು ರೀತಿ ತುಂಬಾ ಟಯರ್ಡ್ ಆಯಿತು ನಮಗೆ.
Smile please.
ಸ್ವಲ್ಪ ಝೂಮ್ ಮಾಡು.
ಅವ್ರಿಬ್ರಿಗೆ ಇಸ್ಮಾಯಿಲ್ ಅಂತಾನೆ.
ಬೇಡ ಬಿಡಿ.
ಸೂಪರ್ ಆಗಿ.
ಅಪ್ಪ ಸಾಕಾಯ್ತು, ಇಡೀ ದಿನ ಸುತ್ತಿ ಸುತ್ತಿ ಸುತ್ತಿ. ಅಲ್ಲ ಸ್ಕಂದ? ಅಯ್ಯಪ್ಪ.
ಆಗ್ಲಿಲ್ಲ ಅಂದ್ರೆ ಕೊಡು, ನಾನು ಎತ್ಕೊಂತೀನಿ.
ಗುಹೆ ಒಳಗೆ ಹೋಗ್ತಾನೆ ಸ್ಕಂದ. ಹೋಗಮ್ಮ ಹೋಗು.
ಹೋಲಿದೆ.
ಹಾ?
ಏ ಬಾನಾ, ರೈಟ್.
ಇದು ಡೈರಿ ಹೂವ.
ಎಷ್ಟು ಸಖತ್ತಾಗಿದೆ ಅಲ್ಲ, ಸೂಪರ್.
ಅಲ್ಲಿ ಜಾಸ್ತಿ. ಯಾವ್ದು ಈ ಬ್ಲಾಕ್ ಹೂವ ನಿಂತಿದೆ?
ಇದು ಹೆಂಗಿದೆ ನೋಡಿ. ಹೂವು ಅಲ್ಲ ಇದು, ತರ
ಇದ್ದಪ್ಪ, ಇದು ಮರಗ.
ಮರಗನಲ್ಲ. ಇಲ್ಲ ಇಲ್ಲ ಇಲ್ಲ, ಬೇರೆ ತರ ಇದೆ.
ಈ ಒಂದು ಇಡೀ ಗಾರ್ಡನ್ ನೋಡಲಿಕ್ಕೆ ಮೋರ್ ದೆನ್ 2 ಅವರ್ಸ್ ಬೇಕು ಅಂತ ಹೇಳ್ತಾ ಇದ್ರು ಹಸ್ಬೆಂಡು. ಅಲ್ಲಿ ಮೇಲ್ಗಡೆ ಎಲ್ಲ ಸೇತುವೆ ಎಲ್ಲ ಇತ್ತು, ಅಲ್ಲಿ ಹೋದರೆ ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಹೋಗೋಣ ಬಾ ಅಂತ ಕರೆದ್ರು. ಅಷ್ಟರಲ್ಲಿ ಸ್ಕಂದ ಮೇಲೆ ತುಂಬಾ ಅಳ್ತಾ ಇದ್ದ. ಲಾಸ್ಟ್ ಮೂಮೆಂಟಲ್ಲಿ ನನಗೂ ಸ್ವಲ್ಪ ಜಾಸ್ತಿನೇ ಟಯರ್ಡ್ ಆಗಿದೆ ಅಂತ ಅನ್ನಿಸ್ತು. ನಡೆದು ನಡೆದು ತುಂಬಾ ಸುಸ್ತಾಗ್ಬಿಟ್ಟಿದ್ದೆ. ಸೊ ಹಸ್ಬೆಂಡ್ಗೆ ಹೇಳ್ದೆ, ನೀವು ಹೋಗಿ ನೋಡ್ಕೊಂಡು ಬನ್ನಿ, ನಾನೆಲ್ಲಾದರೂ ಒಂದು ಕಡೆ ಕುತ್ಕೊಳ್ತೀನಿ ಅಂತ. ಚಿಕ್ಕ ಮಕ್ಕಳನ್ನ ಈ ರೀತಿ ಟ್ರಾವೆಲಿಂಗು Journey ಅಂತ ಕರ್ಕೊಂಡು ಹೋದಾಗ ಅವ್ರಿಗೂ ಕೂಡ ಒಂದಷ್ಟು ಕಿರಿಕಿರಿಗಳಾಗ್ತಾ ಇರುತ್ತೆ. ನಾವು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಇವತ್ತಿನ ದಿನ ನಾವು ಯಾವೆಲ್ಲ ಪ್ಲೇಸಸ್ನ ನೋಡಬೇಕು ಅನ್ಕೊಂಡಿದ್ವೋ ಅದೆಲ್ಲ ಪ್ಲೇಸಸ್ನು ನೋಡಿದ್ದಾಯ್ತು. ಸೊ ನೋಡಿದ್ರಲ್ಲ, ಊಟಿಲಿ ನಮ್ಮ 1st Day ಈ ರೀತಿಯಾಗಿತ್ತು. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. I hope ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಊಟಿಲಿ ನಮ್ಮ ಸೆಕೆಂಡ್ ಡೇ Journey ಹೇಗಿತ್ತು, ಹಾಗೆ ನಾವು ಯಾವೆಲ್ಲ ಪ್ಲೇಸಸ್ಗೆ ವಿಸಿಟ್ ಮಾಡಿದ್ವಿ ಅನ್ನೋದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ take care, bye, thanks for watching.